ನಮ್ಮ ಜಯಂತಿ ರತನ್ ಮ್ಯಾಮ್ ಹೇಳ್ತಾಯಿದ್ರು ಎಲೆಗಳು ಇಟ್ಟು ಡೆಕೋರೇಷನ್ ಮಾಡ್ಬೋದು ಅಂತ. ನಾನು ಈಗ ಮಲ್ಲಿಗೆ ಮೊಗ್ಗಿಗೆ ಇಲ್ಲಿ ಹೊರಗಡೆ ಇತ್ತು, ಹಾಗಾಗಿ ಎಲೆ ತಂದಿಟ್ಟಿದ್ದೀನಿ. ಇನ್ನೂ ತುಂಬ ಪುಟ್ಟದಾಗಿರಬೇಕು, ಬ್ಯೂಟಿಫುಲ್ಲಾಗಿರಬೇಕು. ಆ ಎಲೆ ಇಟ್ಟು ಕೂಡ ನಾನು ಮೊಗ್ಗಿನ ಜಡೆ ರೆಡಿ ಮಾಡ್ಬೋದು ಅನ್ಕೋತಾ ಇದ್ದೀನಿ. ಇದು ನೋಡ್ಲಿಕ್ಕೆ ದೂರದಿಂದ ಚೆನ್ನಾಗಿ ಕಾಣ್ತಾಯಿತ್ತು, ಬಟ್ ಎಲೆಗಳು ಅಷ್ಟು ಚೆನ್ನಾಗಿಲ್ಲ. ಚೆನ್ನಾಗಿರೋ ಇನ್ನೂ ಪುಟ್ಟದಾಗಿರೋ ಎಲೆಗಳನ್ನ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ನಾವು ಹಾಕಿರೋ ಪಿನ್ಗಳು ಕೂಡ ಕ್ಲೋಸ್ ಆಗುತ್ತೆ. ನೋಡಿ, ಇದು ಒಂದು ಪುಟ್ಟ ಜಡೆ. ನೋಡಿ, ಮಹಾಲಕ್ಷ್ಮಿಗೆ, ವರಮಹಾಲಕ್ಷ್ಮಿಗೆ ಮೊಗ್ಗಿನ ಜಡೆ ರೆಡಿ ಮಾಡ್ತಾಯಿದ್ದೀನಿ ಈ ಥರ. ಆದರೆ ಮೊಗ್ಗುಗಳು ಅರಳ್ತಾ ಇದೆ. ಏನಾದರೂ ಆಗಲಿ ಅಂತೂ ಮಾಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಭಾಳ ಘಮ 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 ಅಂತ ಇದೆ, ಖುಷಿಯಾಗುತ್ತೆ. ಇವಾಗ ಏನಾದರೂ ಆಗಲಿ ಬೇಗ ಮುಗಿಸ್ಬೇಕು, ತುಂಬ ಕೆಲಸ ಇದೆ. ನೋಡೋಣ ಎಲ್ಲಿವರೆಗೂ ಆಗುತ್ತೆ, ಅಷ್ಟು ಮಾಡಿ ಮುಗಿಸ್ತೀನಿ ಈ ಮೊಗ್ಗಿನ ಜಡೆನ. ನೋಡಿ, ಮೊಗ್ಗಿನ ಜಡೆ ಈ ಥರನೂ ಕೂಡ ಸೈಡ್ ಸೈಡಲ್ಲಿ ಬಿಲ್ಲೆಗಳು ಹಾಕಿ ಮಾಡ್ಬೋದು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇಲ್ಲಿ ಹಿಂದಿನ ಕಾಲದಲ್ಲಿ ನಾವು ಹಾಕ್ತಾಯಿದ್ವಲ್ಲ ಆ ಥರ ಹಾಕಿದ್ದೀನಿ. ಆವಾಗ ಎಷ್ಟು ಜನಕ್ಕೆ ಮೊಗ್ಗಿನ ಜಡೆ ಹಾಕ್ತಾಯಿದ್ದೆ ನಾನು. ಮದುವೆ ಆಗಿ ಒಂದು ಹತ್ತು ವರ್ಷದವರೆಗೂ ನಾನು ಹಾಕಿದ್ದೀನಿ. ನಮ್ಮಮ್ಮ ಬೇಗ ನಾನು ಬರ್ತಾಳೆ ಕನಕಪುರಕ್ಕೆ ಅಂದ್ಬಿಟ್ರೆ ಮೊಗ್ಗಳು ತಂದಿಟ್ಬಿಟ್ಟು ಎಲ್ಲ ಮಕ್ಕಳನ್ನೂ ರೆಡಿ ಮಾಡಿರೋರು. ಆವಾಗ ಹೋಗಿ ಮೊಗ್ಗಿನ ಜಡೆ ಹಾಕ್ತಾಯಿದ್ದೆ. ನನ್ನ ಫ್ರೆಂಡ್ಸ್ಗಳು ಕೂಡ ಎಷ್ಟೋ ಜನ ಮೊಗ್ಗಿನ ಜಡೆ ಹೇಳ್ಕೊಟ್ಟಿದ್ದಾರೆ. ನನಗೆ ಈ ಮೊಗ್ಗಿನ ಜಡೆ ಹೇಳ್ಕೊಟ್ಟಿದ್ದು ರಾಜಲಕ್ಷ್ಮಿ ಅಂತ ನಮ್ಮ ಮನೆ ಎದುರುಗಡೆ ಇದ್ದರು, ನಮ್ಮ ರಿಲೇಟಿವು. ಅವ್ರು ನನ್ನ ತಂಗಿಗೆ ಹಾಕಬೇಕಾದ್ರೆ ನಾನು ನೋಡಿಕೊಂಡು ನಾನು ಕಲ್ತ್ಕೊಂಡೆ. ನೋಡಿ, ಇದು ಮಹಾಲಕ್ಷ್ಮಿಗೆ, ವರಮಹಾಲಕ್ಷ್ಮಿಗೆ. ಇದು ಇದರಲ್ಲಿ ಶ್ರೀರಂಗಪಟ್ಟಣದಲ್ಲಿರುವ ಲಕ್ಷ್ಮಿಗೆ ಈ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಈಗ ಮೊಗ್ಗಿನ ಜಡೆ ಮಾಡಿದ್ದು ಎರಡು ಥರನೇ ಹೇಗೆ ಕಾಣುತ್ತೆ ಅನ್ನೋದು ನೋಡಿ. ನೋಡಿ, ನಾನೀಗ ಬಾಳೆ ಎಲೆ ಇಟ್ಟು ಅರೇಂಜ್ ಮಾಡಿದ್ದೀನಿ. ಇನ್ನೂ ಹೊಲಿಬೇಕು, ನೋಡೋಣ ಹೇಗೆ ಕಾಣುತ್ತೆ ಅಂಥೇಳಿ ಟ್ರಯಲ್ ಇದು. ಇದು ನೋಡಿ, ನೀಟಾಗಿ ಇಲ್ಲಿ ಹೊಲ್ದಿರೋದು ಅದು ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಜಯಂತಿ ಮ್ಯಾಮ್, ಜಯಂತಿ ರತನ್ ಮ್ಯಾಮ್ಗೆ thanks ಹೇಳ್ತೀನಿ ಅವ್ರು ಹೇಳ್ಕೊಟ್ಟಿದ್ದಕ್ಕೆ.